Bidar district centering worker association का आज जनरल बॉडी इजलास हुआ। इसमें बहुत सी बातें तय हुई जो तमाम यूनियन के लोगों के लिए और तमाम लोगों के लिए बहुत मुफीद और कारामद थी। मैं इन तमाम लोगों के लिए शुक्रिया भी अदा करता हूँ जो आए, और इस बात का ऐलान करता हूँ कि कल बड़ा अहम प्रोग्राम है। कल रैली है और रैली के बाद एक स्टेज फंक्शन है। मैं तमाम लोगों से ख्वाहिश करता हूँ कि वो तमाम लोग इसमें शरीक रहें।
ಬೀದರ್ ಡಿಸ್ಟ್ರಿಕ್ಟ್ ಸೆಂಟ್ರಿಂಗ್ ವರ್ಕರ್ಸ್ ಅಸೋಸಿಯೇಷನ್ನ ಒಂದು Silver jubilee ಪ್ರೋಗ್ರಾಮ್ದಲ್ಲಿ ಎಲ್ಲ ನಮ್ಮ ಜನರಲ್ ಬಾಡಿ ಮೀಟಿಂಗು ಕುರಿತು ಎಲ್ಲ ಮಾತಾಡಲಾಗಿತ್ತು. ನಾವು ಮೊದಲಿನಂತೆ ಮತ್ತೆ ತಿರುಗಿ ನಮ್ದು ಏನೇನು ರೂಲ್ಸ್ ರೆಗ್ಯುಲೇಷನ್ ಇದೆ ನಮ್ಮ ಸೆಂಟ್ರಿಂಗ್ ಅಸೋಸಿಯೇಷನ್ ವತಿಯಿಂದ, ಅವು ಏನಾದ್ರು ಕೆಲವೊಂದು ಏನಾದ್ರು ಮತ್ತು ಅದರಲ್ಲಿ ಏನಾದ್ರು ಅಂದ್ರೆ ಮತ್ತೊಂದು ಹೊಸದಾಗಿ ಏನಾದ್ರು ಅಂದ್ರೆ ನಾವು ಮಾಡ್ತಾ ಇದ್ದೆವು, ರೂಲ್ಸ್ ಏನೋ ಚೇಂಜ್ ಮಾಡಿದೆವು. ಅವು ಯಾವ್ಯಾವ ಅಂದ್ರೆ ನಾವು ಏನದಂದ್ರೆ ಲೇಬರ್ ಆಫೀಸ್ಲಿಂದ ಏನದಂದ್ರೆ ಇವ್ರು ಎಲ್ಲ ನಮ್ಮೆಲ್ಲ ಮೆಂಬರ್ಸ್ಗಳಿಗೆ ಒಂದು ಹೊಸದಾಗಿ ಏನದಂದ್ರೆ ಒಂದು ರಿಜಿಸ್ಟ್ರೇಷನ್ ಮಾಡಿಸಿ, ಏನದಂದ್ರೆ ಒಂದು ಅವ್ರಿಗೆ ಏನಾದ್ರು ಇನ್ಸೂರೆನ್ಸ್ ನಾವು ಮಾಡ್ತಾಯಿದ್ದೆವು. ಅವ್ರಿಗೆ ಏನಾದ್ರು ಹೆಲ್ಪ್ ಆಗಬೇಕು. ಯಾಕಂದ್ರೆ ಭಾಳ ಒಂದು ನಮ್ಮ ಸೆಂಟ್ರಿಂಗ್ ವರ್ಕು ಭಾಳ ಒಂದು ರೀತಿಲಿಂದ ಏನದಂದ್ರೆ ಭಾಳ ಕಷ್ಟ ಇರ್ತದೆ. ಅವರು ಬಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ಹುಡುಗರಿಗೆ ಅವ್ರಿಗೆ ಏನೇನು ಸೌಲಭ್ಯ ಸಿಗಂಗಿಲ್ಲ. ಆ ಸೌಲಭ್ಯ ಏನದ ನಮ್ಮ ಅಸೋಸಿಯೇಷನ್ಲಿಂದ ಏನದ ಅಂದ್ರೆ ಅವ್ರಿಗೆ ಒದಗಿಸ್ಕೊಡ್ತಾ ಇದ್ದೆವು. ಒದಗಿಸ್ಕೊಟ್ಟ ಅದು ಒಂದು ಏನದ ಹೊಸದು ನಮ್ಮ ಜನ ಒಂದು ಬಾಡಿದಾಗ ಏನದ ಅದು ಮಾತಾಡಿದೆವು ಅದ್ರ ಬಗ್ಗೆ. ಮತ್ತು ಎಲ್ಲರಿಗೆ ಏನದ ನಾನು ಹೇಳೋದೇನೆಂದರೆ, ನಾಳೆ ಎಲ್ಲ ನಮ್ಮ ಬಾಡಿ ಮೆಂಬರ್ಸ್ಗಳಿಗೆ ನಾಳೆ 10 ಗಂಟೆಗೆ ಬಂದು ನಮ್ಮ ರ್ಯಾಲಿ ಇದೆ, Silver jubilee ಏನದ ರ್ಯಾಲಿ ಇದೆ, ನಾವು ಪ್ರೊಸೆಸಿಂಗ್ ಇದೆ. ನಾವು ಪ್ರೊಸೆಸಿಂಗ್ ಏನದಂದ್ರೆ ನಮ್ಮ ಆಫೀಸ್ ಹತ್ತಿರ ಬರಬೇಕು. ಆಫೀಸ್ಲಿಂದ ಏನದಂದ್ರೆ ಬಸ್ಸಸ್ ಸರ್ಕಲ್ ಬರ್ತೇವೆ. ಬಸ್ಸಸ್ ಸರ್ಕಲ್ನಿಂದ ಏನದಂದ್ರೆ ಚೌಬಾರ ಬರ್ತೇವೆ. ಚೌಬಾರಲ್ಲಿಂದ ಏನದಂದ್ರೆ ಗವಾನ್ ಚೌಕ್, ಗವಾನ್ ಚೌಕ್ಲಿಂದ ಏನದಂದ್ರೆ ಅಂಬೇಡ್ಕರ್ ಸರ್ಕಲ್, ಅಂಬೇಡ್ಕರ್ ಸರ್ಕಲ್ನಿಂದ DC ಸಾಹೇಬರು ಕಚೇರಿವರೆಗೆ ಏನದಂದ್ರೆ ನಮ್ಮ ರ್ಯಾಲಿ ಇರ್ತದೆ. ನಾವೇನದ ಭಾಳ ಸಂಭ್ರಮದಿಂದ ನಾವೇನದ ಕುಣ್ಕೋತ ಭಾಳಷ್ಟು ಒಂದು ಸಂತೋಷದಿಂದ ಏನದ ನಾವು ಏನದ ಜೈಕಾರ ಹಾಕೋತಾ ಏನಂದ್ರೆ ನಾವು DC ಕಚೇರಿಯವರೆಗೆ ಏನದ ನಮ್ಮದು ಸಮಾರಂಭ ಇರ್ತದೆ. ನಮ್ಮ ಎಲ್ಲ ಬಾಡಿ ಮೆಂಬರ್ಸ್ಗಳನ್ನ ತಿಳಿಯಪಡಿಸೋದೇನಂದ್ರೆ ಒಳ್ಳೆ ರೀತಿಯಿಂದ ಎಲ್ಲರೂ ಬಂದು ಏನಂದ್ರೆ ನಮ್ಗೆ ಸಹಕಾರ ಮಾಡಬೇಕು. ಅವರೆಲ್ಲ ಎಲ್ಲ ಜೊತೆ ಬಂದು 10 ಗಂಟೆಗೆ ಬಂದು ಎಲ್ಲ ಸೇರ್ಬೇಕಂತಂದು ನಾ ಏನದಂದ್ರೆ ಎಲ್ಲರಿಗೆ ನಾನು ಮನಪೂರ್ವಕ ವಂದನೆಯನ್ನು ತಿಳಿಸ್ತಾ ನಾನು ಮುಗಿಸ್ತೀನಿ. ಎರಡು ಮಾತು.
ರೆಡಿನಾ? ಬೀದರ್ ಜಿಲ್ಲೆಯ ಎಲ್ಲ ನಮ್ಮ ಸೆಂಟ್ರಿಂಗ್ ಕಾಂಟ್ರಾಕ್ಟರ್ಗಳು ಇವತ್ತು ನಮ್ಮ ಜನರಲ್ ಬಾಡಿ ಮೀಟಿಂಗ್ ಇತ್ತು. ಈ ಮೀಟಿಂಗ್ನಲ್ಲಿ ಒಳ್ಳೆ ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ಒಳ್ಳೆ ಡಿಸಿಷನ್ ತಗೊಂಡಿದ್ದಾರೆ. ಅದೇ ರೀತಿ ಎಲ್ಲ ಸಹಕಾರಿ ಮಾಡಿದ್ದಾರೆ ಎಲ್ಲ ಕಾಂಟ್ರಾಕ್ಟರ್ಗಳು. ನಾವು ಇದೇ ರೀತಿ ಬರುವ ನಾಳೆ ನಾವು ಇದೇ ರೀತಿ ಯಶಸ್ವಿಯಾಗಿ ನಮ್ಮ ಒಳ್ಳೆ ರೀತಿಯ ಯೂನಿಯನ್ ನಡೆಸ್ಕೊಡ್ಬೇಕಂತ ಹೇಳಿ ನಾವೆಲ್ಲ ಗುತ್ತಿದಾರಲ್ಲಿ ಕೇಳಿಕೊಂಡಿದ್ದೇವೆ. ಇದರಲ್ಲಿ ನಮ್ಮ ಸೈಯದ್ ಮನ್ಸೂರ್ ಖಾದಿರ್ ಸಾಹೇಬರು ನಮ್ಮ ಅಧ್ಯಕ್ಷರು, ಅದೇ ಉಪಾಧ್ಯಕ್ಷರು ಪಂಡಿತರು ನಿರ್ಣಾಕರ್ ಸಾಹೇಬರು, ಸೆಕ್ರೆಟ್ರಿ ನಮ್ಮ ಹಬೀಬುದ್ದೀನ್ ಸಾಹೇಬರು, ನಾನು ರವಿ ವಾಡೇಕರ್, ಈ ಕಡೆ ಜಯರಾಜ್ ಅಣ್ಣವರು, ರಫಿಯುದ್ದೀನ್, ಧನ್ರಾಜ್ ನಂದಗಾಂವ್, ಆಯಿತು ನಮ್ಮ ಸಮದ್ ಮಂಜುವಾಲನು ಆಫೀಸ್ ಬೇರಿಯರ್ ಎಲ್ಲರೂ ಕಲಿತು ನಾವೆಲ್ಲ ಭಾಳ ಹಾರ್ಡ್ ವರ್ಕ್ ಮಾಡಿ ಎಲ್ಲರಿಗೆ ನಮ್ಗೆ ಸಹಾಯ ಮಾಡಿದ್ದಾರೆ. ಎಲ್ಲ ಸಹಾಯ ಮಾಡಿದಂಥ ಎಲ್ಲ ಮೀಡಿಯಾದವರಿಗೆ ಮತ್ತು ನಮ್ಮ ಎಲ್ಲ ಸೆಂಟ್ರಿಂಗ್ ಕಾಂಟ್ರಾಕ್ಟ್ಗಳಿಗೆ ನಾನು ಧನ್ಯವಾದ ಹೇಳ್ತೀನಿ. ಜೈ ಹಿಂದ್.
ವೇದಿಕೆ ಪ್ರೋಗ್ರಾಮ್ ಎಲ್ಲಿದೆ ಸರ್? ವೇದಿಕೆ ಪ್ರೋಗ್ರಾಮ್, ಸ್ಟೇಜ್ ಪ್ರೋಗ್ರಾಮ್.
ನಾಳೆಗೆ ವೇದಿಕೆ ಕಾರ್ಯಕ್ರಮ ಇದೇ ಪಾಟೀಲ್ ಪ್ಯಾಲೇಸಲ್ಲಿ ಇರುತ್ತದೆ. ದಯವಿಟ್ಟು ಎಲ್ಲ ಸೆಂಟ್ರಿಂಗ್ ಕಾಂಟ್ರಾಕ್ಟ್ಗಳು ಯಾರ್ಯಾರು ಬಂದಿಲ್ಲ ಅವರೆಲ್ಲರೂ ಇಲ್ಲಿ ನಾಳೆಗೆ ಬರಬೇಕಂತ ನಾನು ಕೇಳ್ಕೊಳ್ತೇನೆ. ನಮಸ್ಕಾರ.